ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾ ಸಜ್ಜಿ ರೊಟ್ಟಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಬರ್ರಿ. ಇಲ್ಲಿ ನೋಡಿರಿ, ಸಜ್ಜಿ ರೊಟ್ಟಿ ಮಾಡೋಕೆ ಸಜ್ಜಿಯನ್ನು ಬೇಯಿಸ್ಕೊಂಡು ಬಂದೀನಿ ಸಣ್ಣಂಗಿ. ಇಲ್ಲಿ ಸ್ಟೋವ್ ಮೇಲೆ ನೀರನ್ನು ಕಾಯಕ್ಕೆ ಇಟ್ಕೊಂಡಿನಿ. ನೀರಂದ್ರೆ ನಿಮ್ಗೆ ಎಷ್ಟು ಬೇಕು, ಯಾವ ಅಳತೆ ಬೇಕಂತ ಏನಿಲ್ಲ. ಇಲ್ಲಿ ನೀರು ನಿಮ್ಗೆ ಹೆಂಗೆ ಬರ್ತೈತೆ ಹಂಗೆ ನೀರು ಇಟ್ಕೊಳ್ಳೋದು. ಮತ್ತು ಇಲ್ಲಿ ನಾನು ತೋರಿಸ್ತೇನೆ ನಿಮ್ಗೆ ಮುಂದೆ. ಇಲ್ಲಿ ನೀರು ಒಳಗೆ ಒಂಚೂರು ಉಪ್ಪು ಹಾಕೊಂಡ ಪೂರ್ತಿ ನೀರು ಹೆಸರು ಬರಬೇಕು ಅಂದರೆ ಕಳ ಕಳ ಕುದಿಬೇಕು. ಅದು ಪೂರ್ತಿ ಕುದ್ದಾದ ನಂತರ ಇದನ್ನು ಗ್ಯಾಸನ್ನು ಲೋ ಫ್ಲೇಮ್ ಮಾಡಿರಿ. ಆಮೇಲೆ ಇದು ಹಿಟ್ಟು ಹಾಕೋ ತಿರುಗಾಡೋತ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಅಂತ ಎಷ್ಟು ಬೇಕಟ್ಟ ಹಿಟ್ಟು ಹಿಡಿಸ್ತೈತೆ ನೋಡ್ರಿ. ನಾ ಹಿಂಗೆ ತೋರ್ಸಾಕತ್ತೀನಿ ರೀ. ಈ ಹದಕ್ಕೆ ನೀವು ಮಾಡ್ಕೋರಿ. ಅಂದ್ರೆ ಸ್ವಲ್ಪ ಗಟ್ಟಿನ ಬೇಕು, ಅಳ್ಳಕ್ಕೇನು ನಡೆಯಂಗಿಲ್ಲ, ಮೆತ್ತಗದು. ರೊಟ್ಟಿ ಮಾಡ್ತೀವಲ್ಲ ನಾವು ಜೋಳದ ರೊಟ್ಟಿ, ಆ ಹದಕ್ಕೆ ಇದನ್ನು ಮಾಡ್ಕೋರಿ. ಮತ್ತು ಇಲ್ಲಿ ನೋಡಿ, ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಟೀನಿ. ಅಂದರೆ ಭಾಳ ಬಿಸಿ ಐತಿ, ಹಿಟ್ಟಿನಾದಾಗ ಬರಂಗಿಲ್ಲ ಅಂಥೇಳಿ. ಇಲ್ರಿ ನೋಡಿ, ನಾವೀಗ ಇವಾಗ ಕೈಯಿಂದ ಚರ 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 ನಾದ್ಕೊಳಕತ್ತೀನಿ. ನಿಮಗೆ ಇದಕ್ಕೆ ನೀರು ಬೇಕಾದ್ರೆ ಬಿಸಿ ನೀರನ್ನೇ ಹಾಕೋಬೋದು, ಅಂದ್ರೆ ಹೆಸರು ಬಂದು ನೀರನ್ನು ಹಾಕೋಬೋದು. ಅಂದರೆ ಕಳ ಕಳ ಕುದೀತಾವಲ್ಲ ಅಂಥ ನೀರೇ ಇದಕ್ಕೆ ಹಾಕೋದು. ಇರ್ಲಿಕ್ಕೆ ರೊಟ್ಟಿ ಲಟ್ಸುವಾಗ ಹರಿತಾವು. ನೋಡಿರಿ, ನಾ ಇದು ಈ ಹದಕ್ಕೆ ಇದನ್ನು ರೊಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ಉಳ್ದ ಹಿಟ್ಟನ್ನು ಎಲ್ಲನೂ ಹಿಂಗೆ ಕಲ್ಸ್ಕೊಂಡ ಇದಕ್ಕೆ ಒಂಚೂರು ನೀರು ಕಡಿಮೆ ಬಿದ್ದು ಅಂತ ಹೇಳಿ ಗ್ಯಾಸ್ ಮೇಲೆ ಒಂದು ಜರ ಹೆಸರು ಬಂದು ನೀರನ್ನು ಹಾಕೊಳಕತ್ತೀನಿ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದ್ರೆ, ಹೆಸರು ಬಂದು ನೀರು ಹಾಕೊಂಡ್ರನ ಇಲ್ಲಿ ರೊಟ್ಟಿ ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಏನೂ ಆಗಂಗಿಲ್ಲ, ಚಲೋ ತಂಗಿ ಬರ್ತಾವಿವ. ಮತ್ತು ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಆಗಿದ್ದರೆ ಇದನ್ನು ಒಮ್ಮೆ ಟ್ರೈ ಮಾಡಿರಿ. ಹೊಸಾದ ಮೆಥಡ್ ಅಂತ ಹೇಳ್ಬೋದು. ಇವು ದಿಪ್ಪ ಆಗಂಗಿಲ್ಲ, ಏನಿಲ್ಲ, ಸೇಮ ಕುರುಕುರು ಹತ್ತಾವ ನೋಡ, ಹಪ್ಪಳ ತಿಂದಂಗೆ ಈ ರೊಟ್ಟಿ. ಇದನ್ನು ಕೈ ಬಿಡದೆ ಚೆನ್ನಾಗಿ ಹದವಾಗಿ ಇದನ್ನು ನಾದ್ಕೋರಿ. ಅಂದರೆ ಇಲ್ಲಿ ಹದನೇ ಮುಖ್ಯ. ಇಲ್ಲಿ ಮೊದಲಿಗೆ ನೋಡಿ, ನಾನು ಈ ಥರ ಲಟ್ಟಣಿಗೆಯನ್ನು ತೊಗೊಂಡಿದ್ದೀನಿ. ಈ ಲಟ್ಟಣಿಗೆ ಯಾವುದಾದ್ರೂ ಶಾಪಲ್ಲಿ ಸಿಗ್ತೈತಿ. ಇವಾಗ ನಾ ಹೆಂಗೆ ಮಾಡ್ತೇನೋ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬರ್ರಿ. ಪ್ರತಿಯೊಂದು ಸಲ ಮಾಡಾಗ ಇದನ್ನು ಹಿಂಗೆ ಚರ ಚರ ನಾದ್ಕೊಳಕ ಬೇಕು. ನೋಡಿ, ನಾನು ಯಾವ ಹದಕ್ಕೆ ಹಿಟ್ಟನ್ನು ತೊಗೊಂಡೀನಿ. ಸ್ವಲ್ಪನೇ ತೊಗೋಬೋದು, ಭಾಳ ಏನು ಬೇಡ. ಅಂದ್ರೆ ಭಾಳ ತೊಗೊಂಡ್ರೆ ರೊಟ್ಟಿ ದಿಪ್ಪ ಆಕ್ಕಾವ. ಅದಕ್ಕೆ ನೋಡಿ, ಇಲ್ಲಿ ನಾನು ರೊಟ್ಟಿ ಕೆಳಗೆ ಜಾಸ್ತಿನ ಹಿಟ್ಟು ಹಾಕ್ಕೊಂಡ ಜರ ಬಡ್ಕೋತನು, ಅರ್ಧಂಬರ್ಧ ಬಡ್ಕೋತನು ಅಂತ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇವಾಗ ಆ ಲಟ್ಟಣಿಗೆಯಿಂದ ಹಿಂಗೆ ಕೈ ಬಿಡದೆ ಇದನ್ನು ಲಟ್ಟಿಸ್ಕೋತೀನಿ. ಅಂದರೆ ರೊಟ್ಟಿ ಇಲ್ಲೇನು ಮುರಿಯಂಗಿಲ್ಲ, ಏನೂ ಆಗಂಗಿಲ್ಲ. ಮತ್ತು ನಾವು ಬಿಸಿನೀರಿಗೆ ಕುದಿ ನೀರಾಗ ಹಾಕಿದ್ದೀವಲ್ಲ, ಆ ರೊಟ್ಟಿಯಿಂದ ಅದಕ್ಕೆ ಏನೂ ಆಗಂಗಿಲ್ಲ. ರೊಟ್ಟಿ ಮಾತ್ರ ಒಂದು ಜರಾ ಭೀ ಹರಿಯಂಗಿಲ್ಲವ ರೊಟ್ಟಿ ಮಾಡಾಗ. ನೋಡಿರಿ, ಭಾಳ ಈಸಿ ಐತಿದ ಇದನ್ನ ಮೆಥಡ. ನೀವು ಇದನ್ನ ಕಲ್ಕೋರಿ. ಮತ್ತು ನಾ ಮೊದಲಾದರೂ ಒಂದು ವಿಡಿಯೋದಾಗ ಸಿಂಪಲ್ ತೋರಿಸಿದ್ದೆ. ನೋಡಿರಿ, ಒಂದು ಜರಾರ ಹರ್ದತೇನು ರೊಟ್ಟಿ, ನೀವ ನೋಡ್ರಿ ಇವಾಗ ಎಷ್ಟು ಚಲೋ ಬಂದತ್ರಿ ಇದು. ಮತ್ತು ನಾನಿಲ್ಲಿ ಅವಾಗಿಂದ ಅವಾಗ ಬೇಸ್ಕೊಹಂಗಿಲ್ಲ ರೊಟ್ಟಿ. ಇದನ್ನು ಒಂದು 10-15 ಎಲ್ಲ ರೊಟ್ಟಿ ಎಲ್ಲ ಮಾಡ್ಕೊಂಡು ಆಮೇಲೆ ಬೆಸ್ಕೋತನು. ಅದೇನೂ ಆಗಂಗಿಲ್ಲ, ಟಚ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಒಂದು ಪರಾತೊಳಗನ ಹಾಕೋಲ್ಲ ಇಟ್ಕೊಂಡೀನಿ. ನೋಡಿರಿ, ಇದು ಎರಡನೇ ರೊಟ್ಟಿ. ನಾ ಎಲ್ಲ ಹಿಂಗೆ ಮಾಡ್ಕೊಂಡು ಇಟ್ಕೋತನು ಯಾವಾಗೂ ನಾ ಸಜ್ಜಿ ರೊಟ್ಟಿ ಮಾಡೋದಾದ್ರೆ. ನೋಡಿರಿ, ಇಲ್ಲಿ ಒಂದು ಜರ ಹರಿದ್ರೆ ಭೀ ಏನು ಆಗಂಗಿಲ್ಲ, ಅಷ್ಟೇನು ಹರಿಯಂಗಿಲ್ಲ. ಮತ್ತು ನಾವು ಮಾಡಾಗ ಸ್ಪೀಡ್ ಭಾಳ ಮಾಡಂಗಿಲ್ಲ, ಸಾವ್ಕಾಸ ಸಮಾಧಾನಲೇನ ಮಾಡೋದು. ನೋಡಿರಿ, ನಾ ಎಲ್ಲ ರೊಟ್ಟಿ ಹಿಂಗೆ ಮಾಡ್ಕೊಂಡು ಇಟ್ಕೊಂಡೀನಿ. ಇಟ್ಕೊಂಡು ನೋಡಿ, ಲಾಸ್ಟಕ್ಕೂ ಇದನ್ನು ಹಾಕೊಂಡ ಇವಾಗ ಗ್ಯಾಸ್ ಸ್ಟವ್ ಹಚ್ಕೊಂಡು ಮೊದಲು ನಾ ಈಗ ರೊಟ್ಟಿ ಬೇಸಕ್ಕೆ ರೆಡಿ ಮಾಡಕತ್ತೀನಿ ರೀ. ಮತ್ತು ಇಲ್ಲಿ ರೊಟ್ಟಿ ಬೇಸೋದಂದ್ರೆ ಹೆಂಗಂದ್ರೆ ನಿಮ್ಗೆ ತೋರಿಸ್ತನು. ಇದಕ್ಕೆ ನೀರು ಹಚ್ಚಿ, ಅಂದರೆ ನಾವು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀವಲ್ಲ ಹಂಗೆ ಇದನ್ನು ಮಾಡಬಹುದು. ಮತ್ತು ಇಲ್ಲಿ ಇವಾಗ ತೆವೆ ಕಾದಿದೆ. ಮತ್ತು ಇಲ್ಲಿ ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ಯಾಕಂದ್ರೆ ರೊಟ್ಟಿ ವಂಕಾಗ್ತಾವು, ವಂಕ್ ಆಗಬಾರ್ದು ಅಂಥೇಳಿ ರೊಟ್ಟಿಯನ್ನು ಇಡ್ಬೇಕಂತ ತೊಗೊಂಡೀನಿ. ನೋಡಿ, ಇವಾಗ ನಾನು ತೆವೆ ಕಾದೈತಿ, ಅದಕ್ಕೆ ರೊಟ್ಟಿ ಅರ್ಬಿಯನ್ನು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಅದ್ದಿ ಈ ಥರ ನಾನು ಚೆನ್ನಾಗಿ ಹಚ್ಕೊಳಕತ್ತೀನಿ. ಸಾವ್ಕಾಸ ಸಮಾಧಾನಲೆಲ್ಲ ಹಚ್ಕೋಬೇಕು ನೀವು, ಗಡಿಬಿಡಿ ಮಾಡಬಾರ್ದು, ಯಾಕಂದರೆ ರೊಟ್ಟಿ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ನೋಡಿರಿ, ಇವಾಗ ನಾ ಹಿಂಗೆ ಒಂದನೇದು ರೊಟ್ಟಿ ಹಿಂಗೆ ಬೆಸ್ಕೊಳಕತ್ತೀನಿ. ಮತ್ತು ಇದು ರೊಟ್ಟಿ ಮೊದ್ಲನ ತೆವ್ಯಾಗ ಕಟ್ರಾಗಿ ಬರ್ತಾವ, ಅಂದ್ರೆ ಕುರ್ಕುರಾಗಿನ ಬರ್ತಾವ ಬೇಸ್ಕೊಳಕ ಹತ್ತಾಗ. ನೋಡಿರಿ, ಒಂದು ಕಾಟನ್ ಬಟ್ಟೆ ತೊಗೊಂಡ ಹಿಂಗೆ ಇದನ್ನು ಒತ್ತಿ ಒತ್ತಿ ಬೇಸ್ಕೋರಿ. ಮತ್ತು ನಾವೀಗ ಒಂದು ತಟ್ಟೆ ತೊಗೊಂಡು ಅದ್ರೊಳಗೆ ರೊಟ್ಟಿ ಇಟ್ಕೊಂಡು ಆಮೇಲೆ ಮೇಲೊಂದು ಮತ್ತೊಂದು ತಟ್ಟೆ ಇಟ್ಟೀನಿ. ನಾನು ಎಲ್ಲನೂ ಹಿಂಗೆ ಮಾಡ್ಕೋತನು, ಯಾಕಂದ್ರೆ ರೊಟ್ಟಿ ಸ್ಟೇಟ್ ಇರ್ತಾವೆ, ವಂಕ್ ಆಗಂಗಿಲ್ಲ ಅಂಥೇಳಿ. ನೋಡಿರಿ, ನಾ ರೊಟ್ಟಿ ಹಿಂಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಹಿಂಗೆ ಸೀದಾನು ಮುಚ್ಕೋಬೋದು, ಹೆಂಗಾದ್ರೆ ಮುಚ್ಕೋಬೋದು. ನೋಡಿರಿ, ಇದನ್ನು ಹಿಂಗೆ ಇಟ್ಕೊಂಡ ಎಲ್ಲ ರೊಟ್ಟಿ ಹಿಂಗೆ ರೆಡಿನ ಮಾಡೇನ್ರಿ ನಾ.
ನೋಡ್ರಿ ಇವ ರೊಟ್ಟಿ ಹೆಂಗಾಗ್ಯಾವ ಅಂತ ಹೇಳಿ ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ಈ ರೊಟ್ಟಿ ನಿಮ್ಗೆ ಇಷ್ಟ ಆಗಿದ್ರೆ ಇದನ್ನು ನೀವು ಟ್ರೈ ಮಾಡಿರಿ ಅಂತ ಹೇಳಿ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.